Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮಗೆ ನಾನು ಹೋದ್ಸಲಿ ಒಂದು ವಿಡಿಯೋ ಹಾಕಿದ್ದೆ ರೀ, ಜಾಕ್ ಮಷಿನ್ ಫುಲ್ ಇನ್ಫಾರ್ಮೇಷನ್ ಹಾಕಿದ್ದೆ. ನಾನೊಂದು ಮಷಿನ್ ತೊಗೊಂಡೇನಿ, ಹೊಸ ಮಷಿನ್ನು, ಅದ್ರದ್ದು ಇನ್ಫಾರ್ಮೇಷನ್ ನಿಮ್ಗೆ ಹಾಕ್ಲಿಕ್ಕತ್ತೀರಿ ಅಂತ ಒಂದು ವಿಡಿಯೋ ಹಾಕಿದ್ದೆ. ಆ ಒಂದು ಮಷಿನ್ ವಿಡಿಯೋದಾಗ ಅದು ಭಾಳ ಲೆಂದಿ ಆಗ್ಲಿಕ್ಕತ್ತೈತಿ ವಿಡಿಯೋ ಅಂತ ಹೇಳಂದ ದಾರ ಹಾಕೋದು ಹೆಂಗೆ, ಅದ್ರದ್ದು ಇನ್ಸ್ಟ್ರಕ್ಷನ್ ಎಲ್ಲ ಹೇಳಿದ್ದೆ. ಬಟ್ ಆಯಿಲಿಂಗ್ದು ಹೆಂಗೆ ನಾವು ಆಯಿಲ್ ಹಾಕಬೇಕು ಜಾಕ್ ಮಷಿನ್ಗೆ ಅಂತಲೂ ಹೇಳಿದ್ದಿಲ್ಲ. ಆ ಒಂದು ವಿಡಿಯೋ ಜೊತೆಗಿನ ನಾನು ನಿಮ್ಗೆ ಜಾಕ್ ಮಷಿನ್ ಒಳಗೆ ಆಯಿಲ್ ಹೆಂಗೆ ಹಾಕಬೇಕು ಅನ್ನೋ ವಿಡಿಯೋ ಜೊತೆಗಿನ ನಾನಿಲ್ಲಿ ನನಗೆ ಇನ್ನೊಬ್ರು ಕಮೆಂಟ್ ಮಾಡಿದ್ರಿ, ಅಕ್ಕ ನೀವು ಏನಾದರೂ ವರ್ಕಿನ ಮಾರ್ಕಿಂಗ್ ಮಾಡ್ಕೊಳ್ಳೋ ಮುಂದೆ ನೆಕ್ ಮಾರ್ಕಿಂಗ್ ನಮ್ಗೆ ಅದ್ರದ್ದು ಒಂದು ವಿಡಿಯೋ ಹಾಕ್ರಿ, ಈ ಹಿಂದೆ ಒಂದು ವಿಡಿಯೋ ಹಾಕಿದ್ರಿ ಕ್ಲಿಯರಾಗಿ ಬಂದಿಲ್ಲ, ಸೊ ನಂಗೆ ನೆಕ್ ಮಾರ್ಕಿಂಗ್ ಮಾಡೋ ಮುಂದೆ ವಿಡಿಯೋ ಹಾಕ್ರಿ ಅಂತ ಹಾಕಿದ್ರು. ಅದನ್ನು ನಿಮ್ಗೆ ತೋರಿಸ್ತೀನಿ. ಈ ನೆಕ್ಸ್ಟ್ ನಾನು ವಿಡಿಯೋ ಒಳಗೆ ಈಗ ತೋರಿಸ್ಕೊತ ಹೋಗ್ತೀನಿ ಕಂಟಿನ್ಯೂ ಆಗಿ. ಅವ್ರದ್ದು ಒಂದು ಇನ್ನೊಂದು ವರ್ಕ್ ಮಾಡೇನಿ ನೋಡ್ರಿ, ಇಲ್ಲಿ ಬ್ಲೌಸ್ ಭಾಳ ಅಂದ್ರೆ ಭಾಳ ಚಂದ ಬಂದೈತಿ. ಇನ್ನೂ ಒಂದು ವರ್ಕ್ ಮಾಡಬೇಕು, ಅದಕ್ಕೆ ಮಾರ್ಕಿಂಗ್ ಮಾಡ್ಲಿಕ್ಕತ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಜಾಕ್ ಮಷಿನನ್ನು ನಾನು ಎಲ್ಲಿ ತೊಗೊಂಬಂದೆ, ಜಾಕ್ ಮಷಿನ್ ಎಷ್ಟು ಅಮೌಂಟ್ ಕೊಟ್ಟು ತೊಗೊಂಬಂದೆ, ಆಮೇಲೆ ಅದ್ರದ್ದು ಆಯಿಲಿಂಗ್ ಹೆಂಗೆ ಮಾಡೋದು ಅದೆಲ್ಲನೂ ನಿಮ್ಗೆ ಹೇಳ್ತೀನಿ. ಯಾಕಂದರೆ ಇದನ್ನೆಲ್ಲ ಹೇಳಂತೇಳಿ ನಂಗೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿದ್ರೆ ನನ್ನ ವ್ಯೂವರ್ಸು. ಯಾಕಂದ್ರೆ ನಾವು ಹೋದ ವಿಡಿಯೋದಾಗ ಹೇಳಲಿಕ್ಕೆ ಆಗಲಿಲ್ಲ. ಅವರು ನನಗೆ ಅಕ್ಕ ಇದನ್ನ ಎಷ್ಟು ಕೊಟ್ಟು ತೊಗೊಂಬಂದ್ರಿ ಮಷೀನು, ಎಲ್ಲಿ ತೊಗೊಂಬಂದ್ರಿ, ಆಮೇಲೆ ಇದಕ್ಕೆ ಆಯಿಲಿಂಗ್ ಹೆಂಗೆ ಮಾಡ್ತೀರಿ ಅದನ್ನು ಹೇಳ್ರಿ ಅಂತ ನಂಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರು. ಸೊ ನಾನು ನಿಮ್ಗೆ ಹೇಳಲಿಕ್ಕತ್ತೀನಿ ಈ ಆಯಿಲ್ ಮಾಡೋದ್ರದ್ದು ಜಾಕ್ ಮಷಿನ್ ಇನ್ಫಾರ್ಮೇಷನ್ ಕೊಡೋದ್ರ ಜೊತೆಗೆ ನಾನು ಬ್ಲೌಸ್ದು ಆರಿ ವರ್ಕಿನ ಮಾರ್ಕಿಂಗ್ ಮಾಡಿಬಿಟ್ಟು ತೋರಿಸ್ತೀನಿ. ನನ್ನ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಸಬ್ಸ್ಕ್ರೈಬ್ ಮಾಡಿರಿ, ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರಿಲಿಕ್ಕೆ ಹೋಗ್ಬ್ಯಾಡ್ರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಟೇಲರಿಂಗ್ ಮಾಡ್ತೀನಿ ರೀ, ಆರಿ ವರ್ಕ್ ಮಾಡ್ತೀನಿ, ಮಷಿನ್ ವರ್ಕ್ ಮಾಡ್ತೀನಿ, ಎಲ್ಲದ್ರ ಬಗ್ಗೆ ನಾನು ಕ್ಲಾಸಸ್ಗಳನ್ನ ಹಾಕಿದ್ದೀನಿ. ನಿಮ್ಗೆ ಎದ್ರ ಬಗ್ಗೆ ಇಂಟ್ರೆಸ್ಟ್ ಐತಿ ನಂಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರೆ ಅದ ಒಂದು ಆರಿ ವರ್ಕು ಅಥವಾ ಮಷಿನ್ ವರ್ಕು ಟೇಲರಿಂಗ್ ಬಗ್ಗೆ ನಾನು ಅದ್ರದ್ದು ಕಂಟೆಂಟ್ ಮ್ಯಾಗ ನಾನು ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿ ನಿಮ್ಗೆ ವಿಡಿಯೋಸ್ಗಳನ್ನ ಹಾಕ್ತೀನಿ. ಈಗ ನೋಡಿರಿ, ಜಾಕ್ ಮಷಿನ್ ಒಳಗೆ ಈ ಥರ ಒಳಗನ ನಾವು ಆಯಿಲ್ ಹಾಕ್ಬೇಕ್ರಿ. ಯಾಕಂದ್ರೆ ನಾರ್ಮಲಾಗಿ ಎಲ್ಲ ಮಷಿನ್ ಒಳಗೆ ಮೇಲ್ಗಡೆ ಅನ್ನೋದು ಹೋಲ್ ಹೋಲ್ ಕೊಟ್ಟಿರ್ತಾರೆ, ಅಲ್ಲಿ ನಾವು ಆಯಿಲ್ ಹಾಕ್ತೀವಿ. ಬಟ್ ಇದು ಜಾಕ್ ಮಷಿನ್ ಒಳಗೆ ಒಮ್ಮೆಲೆ ನಾವು ಆಯಿಲ್ನ ಹಾಕಬೇಕು. ನಾವು ಹಾಕ್ದಂಥ ಆಯಿಲ್ ಅವ್ರು ಏನು ಕೊಟ್ಟಾರಲ್ಲ ಪ್ಯಾಕೆಟು ಅದಷ್ಟು ಹಾಕೇನ್ರಿ. ಅದು 500 ml ಹಿಂಗೆ ಇರ್ಬೋದು ರೀ. ಜಾಕ್ ಮಷಿನ್ದ ಆಯಿಲ್ ಇತ್ತು ರೀ, ಅದು 500 ml ಇರ್ಬೋದು ರೀ. ಬಟ್ ಈ ಒಂದು ಮಷಿನ್ಗೆ ಆಯಿಲ್ ನಾವು ಇನ್ನೂ ಸ್ವಲ್ಪ ತೊಗೊಂಬಂದು ಹಾಕ್ಬೇಕು ರೀ ಮಾರ್ಕೆಟಿಂತ್ರ. ನಾನು ಈಗ ಬಾಟಲ್ ಅದು ಸಿಗ್ತಾವಲ್ರಿ, ಬಟ್ ವೈಟ್ ಆಯಿಲ ಇರ್ಬೇಕು ನೋಡ್ರಿ, ಮಷಿನ್ ಆಯಿಲು ವೈಟ್ ಇರ್ಬೇಕು. ಗ್ರೀನು ಅದು ಇದ್ದಿದ್ದು ತೊಗೋಬ್ಯಾಡ್ರಿ, ವೈಟ್ ಆಯಿಲ್ ಇದ್ದಿದ್ದನ್ನು ತೊಗೊಂಡು ಹಾಕ್ಬೇಕ್ರಿ. ಜಾಕ್ ಮಷಿನ್ಗೆ ಕೆಳಗಡೆ ಫುಲ್ಲು ನಾವು ಆಯಿಲ್ ಹಾಕ್ಬಿಡ್ಬೇಕು ಇದಕ್ಕೆ. ಯಾಕಂದ್ರೆ ನಾವು ಒಂದ್ಸಲ ಇದ್ರೊಳಗೆ ಆಯಿಲ್ ಹಾಕಿಂದ ಅದು ತಾನೇ ಇಲ್ಲಿ ಥ್ರೆಡ್ ಐತೆ ನೋಡ್ರಿ, ಆಮೇಲೆ ಇಲ್ಲಿ ವಯರ್ ಐತಿ, ಅಲ್ಲಿಂತ್ರ ನಮ್ಗೆ ಮಷೀನ್ ಒಳಗೆ ಎಲ್ಲ ಆಯಿಲ್ ತೊಗೋತೈತಿ. ಆಮೇಲೆ ಇದೇನೈತಲ್ರಿ, ಇದು ನನಗೆ ಎಕ್ಸ್ಟ್ರಾ ಕೊಟ್ಟಿದ್ರು. ಭಾಳ ಅಂದ್ರೆ ಭಾಳ ತಪ್ಪು ಕೆಲಸ ಮಾಡಿದ್ರಿ. ಮೊದ್ಲು ನಾ ಅದನ್ನು ಹಾಕಿದ್ದಿಲ್ಲ, ಅವ್ರು ಹಂಗೆ ಕೊಟ್ಬಿಟ್ಟಿದ್ರು. ನಂಗೆ ಹೇಳಾರ ಕೊಡ್ಬೇಕಾಗಿತ್ತು ರೀ ಅಂಗಡಿದವ್ರು. ಆಮೇಲೆ ಅದು ಹಾಕ್ಲಾರ್ದ ಒಮ್ಮೆ ಚಾಲು ಮಾಡ್ದಾಗ ಕೆಳಗಡೆ ಎಲ್ಲ ಆಯಿಲ್ ಬಿದ್ದುಬಿಟ್ಟಿತ್ತು ರೀ ವರ್ಕ್ ಮಾಡೋ ಮುಂದೆ. ಆಮೇಲೆ ನನ್ನ ತಲೆ ಓಡಿಸಿ ಅದು ಕೊಟ್ಟಿದ್ರಲ್ಲ, ಅದನ್ನು ನಾನು ಇಲ್ಲಿ ಹಾಕಿದೆ. ಹಾಕಿದ್ಮ್ಯಾಗ ಏನಾತ್ರಿ, ವರ್ಕ್ ಮಾಡೋ ಮುಂದೆ ಆಯಿಲ್ ಏನು ಕೆಳಗಡೆ ಬೀಳಲಿಲ್ಲ. ಅದು ಹೆಂಗೆ ಬೀಳ್ತೈತಂದ್ರಿ ಆಯಿಲ್, ಅದು ಕುಲ್ಲ ಇತ್ತಂದ್ರೆ ಏನಾಗ್ತೈತ್ರಿ, ಕೆಳಗಡೆ ಹೋಲ್ ಅನ್ನೋದು ಇರ್ತೈತ್ರಿ. ಅದ್ರಿಂತ ನಮ್ಗೆ ಆಯಿಲ್ ಕೆಳಗಡೆ ಬೀಳಾಕ ಕುಂತ್ಬಿಡ್ತೈತ್ರಿ. ನೋಡ್ರಿ ಇಲ್ಲಿ ತೋರಿಸ್ತೀನಿ, ಈ ಕಡೆ ಇಲ್ಲಿಂದ ನಮ್ಗೆ ಆಯಿಲ್ ಬೀಳಾಕ ಕುಂತ್ಬಿಡ್ತೈತ್ರಿ. ಆ್ಯಕ್ಚುಲಿ ಏನು ಮಾಡ್ಬೇಕಂದ್ರೆ ನಮ್ಗೆ ಆಯಿಲ್ ಅನ್ನೋದು ಒಂದು 2-3 ತಿಂಗಳು ಯೂಸ್ ಮಾಡಿಂದ ಕರ್ರಗಾಗ್ತೈತ್ರಿ. ಅವಾಗ ನಾವು ಆಯಿಲ್ ತೆಗೆದು ಆಮೇಲೆ ಅಲ್ಲಿಂದ ಆಯಿಲ್ ತೆಗೆದು ಮತ್ತೆ ಬೇರೆ ಆಯಿಲ್, ಹೊಸ ಆಯಿಲ್ ಹಾಕ್ಬೇಕ್ರಿ. ಹೊಸ ತೊಗೊಂಬಂದು ಬಾಟಲ್ ನಾವಿಲ್ಲಿ ಆಯಿಲ್ ಹಾಕಬೇಕು. ಒಂದೇ ಸಲ ನೋಡ್ರಿ ಇದ್ರೊಳಗೆ ಆಯಿಲ್ ಹಾಕೋದು ಹಂಗೆ ಮಾಡ್ಬೇಕು. ಅದು ಒಂದು ನಾನು ಬ್ಲ್ಯಾಕ್ ಕಲರ್ದು ಅದನ್ನ ಹಾಕಿದ್ಮ್ಯಾಗ ಇದು ಒಂದು ಮಷೀನ್ ಪರ್ಫೆಕ್ಟಾಗಿ ಬಂತು. ನಂಗೆ ವರ್ಕ್ ಮಾಡಲಿಕ್ಕೆ ಈಗ ಈಸಿ ಆಗತೈತಿ. ತಾನೇ ಆಯಿಲ್ ಎಲ್ಲ ಜಕ್ಕೋತೈತಿ ನೋಡ್ರಿ ಆ ಮಷಿನ್ ಒಳಗೆ, ಅಷ್ಟು ಈಸಿ ನಮ್ಗೆ ಕೆಲಸ ಆಗ್ತೈತಿ. ಆಮೇಲೆ ಈ ಒಂದು ಜಾಕ್ ಮಷಿನ್ನ ನಾನು ಹುಬ್ಳಿ ಒಳಗೆ ತೊಗೊಂಬಂದೆ ರೀ. ನಮ್ದು ಇಲ್ಲಿ ಧಾರವಾಡದಾಗ ಆಗಿರೋದ್ರಿಂದ ಹುಬ್ಳಿ ನಮ್ಗೆ ಹತ್ರ ಆಗ್ತೈತಿ. ನಾ ಏನೇ ಮಷಿನ್ ತೊಗೊಂಡಿದ್ರು ಹುಬ್ಳಿ ಒಳಗೆ ತೊಗೋತೀನಿ. ಒಂದು ಅಂಗಡಿ ಐತಿ, ಅಲ್ಲೇ ತೊಗೊಂಡಿರ್ತೇನೆ ರೀ. ಅದಕ್ಕೆ ನಾನು 22,000 ರೂಪಾಯಿ ಕೊಟ್ಟು ತೊಗೊಂಡೆ ನೋಡ್ರಿ. ಧಾರವಾಡದಾಗ 24,000 25,000 ಐತಿ ಜಾಕ್ ಮಷಿನ್ಗೆ. ಹುಬ್ಳಿ ಒಳಗಾದ್ರೆ 22,000. ನಾನು ಹೋಗೋದು ಬರೋದು ಮಾಡ್ತಿರ್ತೇನಲ್ರಿ ಹುಬ್ಳಿಗೆ ಮೆಟೀರಿಯಲ್ ತರಾಕ ಮಾಡಾಕ. ಅವಾಗ ನಾ ಅಲ್ಲೇ ತೊಗೊಂಡು ಬಂದ್ಬಿಟ್ಟಿವ್ರಿ. ನಮ್ದು ವೆಹಿಕಲ್ ಐತಿ, ಅದ್ರೊಳಗೆ ನಾ ಹಾಕೊಂಬಂದ್ವಿ ನಾವು ಮಷೀನನ್ನ. ಈಗ ನೋಡ್ರಿ ನಾನು ಇಲ್ಲಿ ನಿಮ್ಗೆ ಇನ್ನೊಂದು ಏನು ಹೇಳತ್ತೇನೆ ಅಂದ್ರೆ ಮಾರ್ಕಿಂಗ್ ಮಾಡೋದು ಹೆಂಗಂತ ತೋರಿಸ್ತೇನೆ ರೀ. ಈ ಒಂದು ಬ್ಲೌಸ್ ರೀ ಎರಡೂ ಕಡೆನೂ ದಡಿ ನೋಡ್ರಿ, ದೊಡ್ಡ ದೊಡ್ಡಗನ ಕೊಟ್ಟಾರ್ರಿ. ಒಂದು ಕಡೆ ದೊಡ್ಡದು ಸ್ಲೀವ್ಸ್ಗೆ, ಇನ್ನೊಂದು ಕಡೆ ಸಣ್ಣದು ಹಿಂಗೆ ಕೊಡ್ತಿರ್ತಾರಲ್ರಿ, ಹಾಗೇನಿಲ್ರಿ, ಎರಡೂ ಕಡೆ ದೊಡ್ಡದ ಕೊಟ್ಟಾರ. ಹಿಂಗಿದ್ದಾಗ ಕಸ್ಟಮರ್ದು ಬೇಡಿಕೆ ಏನಿತ್ತು ಗೊತ್ತೇನ್ರಿ, ಅವ್ರು ಏನಂದ್ರಿ, ನಮ್ಗೆ ದಡಿ ಅನ್ನೋದು ತೆಗಿಲಿಕ್ಕನ ಹೋಗ್ಬ್ಯಾಡ್ರಿ, ಬ್ಯಾಕ್ ಸೈಡ್ ನೀವು ನೆಕ್ ಡಿಸೈನ್ ಮಾಡೋ ಮುಂದೆ ದಡಿ ದೊಡ್ಡದನ ಇರಲಿ, ಸ್ಲೀವ್ಸ್ದು ನೀವು ಡಿಸೈನ್ ಮಾಡೋ ಮುಂದೆ ನಮ್ಗೆ ದಡಿನೇ ಇರಲಿ, ದಡಿ ಮ್ಯಾಗ ಮಾಡಿದ್ನೆ, ದಡಿ ಬಿಟ್ಟು ಕಟ್ ಮಾಡಿ ಮಾಡಿದ್ನೆ, ಹಿಂಗೆ ಮಾಡಬೇಡ್ರಿ, ನನಗೆ ಚಲೋ ಅನ್ಸಲ್ಲ, ದಡಿ ಇರಲಿ ನನಗೆ ಎರಡೂ ಒಂದು ಬ್ಲೌಸಿಗೆ. ಆಗಲೇ ಫಸ್ಟ್ ತೋರಿಸಿದ್ನಲ್ರಿ ಮರೂನ್ ಕಲರ್ ಬ್ಲೌಸ್, ಆ ಬ್ಲೌಸಿಗೂ ದಡಿ ಇರಲಿ, ಈ ಬ್ಲೌಸಿಗೂ ದಡಿ ಇರಲಿ, ಇದ್ದ ಮಾಡ್ರಿ. ಹಿಂಗೆ ಕಸ್ಟಮರ್ ನಮಗೆ ಹೇಳ್ತಿರ್ತಾರೆ, ಅವ್ರು ಹೇಳ್ದಂಗೆ ನಾವು ಮಾಡ್ಬೇಕಲ್ರಿ. ಸೊ ನೋಡ್ರಿ, ನಾನಿಲ್ಲಿ ಈ ದಡಿ ಇದ್ದನ್ನ ನಾನು ನಿಮಗೆ ಮಾರ್ಕ್ ಹಾಕಿ ತೋರ್ಸ್ಲಿಕ್ಕತ್ತೀನಿ. ನೀವು ಇನ್ ಕೇಸ್ ಏನಾರ ಬೇರೆ ಬ್ಲೌಸ್ ನೀವು ಮಾರ್ಕ್ ಮಾಡೋ ಮುಂದೆ ಕಸ್ಟಮರ್ ಹೆಂಗೆ ಹೇಳ್ತಾರೆ ಹಂಗೆ ಮಾಡಿರಿ. ದಡಿ ತೆಗೆದು ಮಾಡಂದ್ರೆ ದಡಿ ತೆಗೆದು ಮಾಡಿರಿ, ದಡಿ ಇದ್ದ ಮಾಡಲಿ ಅಂದ್ರೆ ದಡಿ ಮ್ಯಾಗನ ವರ್ಕ್ ಮಾಡಿರಿ. ಹಿಂಗೆ ನಾವು ಮೊದ್ಲೇನು ಮಾಡ್ಬೇಕ್ರಿ, ಫುಲ್ ಎಷ್ಟೈತಿ ಇದು ಲೆಂತ್ ನೋಡ್ಕೊಂಡ್ರು ಅದ್ರ ಅರ್ಧಕ್ಕೆ ನಾವು ಮಾರ್ಕ್ ಹಾಕ್ಕೋಬೇಕು ನೋಡ್ರಿ. ಮಾರ್ಕ್ ಹಾಕೊಂಡ್ಬಿಟ್ಟು ಮತ್ತೆ ಅದ್ರ ಅರ್ಧಕ್ಕೆ ಮಾರ್ಕ್ ಹಾಕೋಬೇಕ್ರಿ. ಈಗ ಸ್ಲೀವ್ಸ್ದು ಮಾರ್ಕ್ ಮಾಡಿ ತೋರ್ಸ್ಲಿಕ್ಕತ್ತೇನ್ರಿ. ಅರ್ಧಕ್ಕೆ ಮಾರ್ಕ್ ಹಾಕೊಂಡ್ಬಿಟ್ರೆ ಏನಾಗ್ತೈತ್ರಿ, ಫುಲ್ ಈಸಿ ಆಗ್ತೈತ್ರಿ ನಮ್ಗೆ. ಎರಡು ಪಾರ್ಟ್ ಬರ್ತಾವ್ರಿ, ಎರಡು ಪಾರ್ಟ್ದಾಗ ಒಂದು ಪಾರ್ಟ್ದಾಗ ಒಂದು ಸ್ಲೀವ್ಸು, ಒಂದು ಪಾರ್ಟ್ದಾಗ ಒಂದು ಸ್ಲೀವ್ಸ್ ಅಂತ ಮಾರ್ಕಿಂಗ್ ಹಾಕೋಬೋದ್ರಿ. ಇದೀಗ ಎಷ್ಟೈತ್ರಿ, 15.5 ಐತ್ರಿ. ಈ 15.5 ಒಳಗೆ ಅದ್ರ ಅರ್ಧಕ್ಕೆ ಮಾರ್ಕ್ ಹಾಕೋಬೇಕು ನೋಡ್ರಿ, 7.75 ಬರ್ತೈತ್ರಿ. ಹಿಂಗೆ ನಾವು ಆ ಸೈಡನು ಮಾರ್ಕ್ ಹಾಕೋಬೇಕು. ಹಿಂಗೆ ಹಾಕೊಂಡ್ಮ್ಯಾಗ ಏನಾಗ್ತೈತ್ರಿ, ನಾವು ಈ ಒಂದು ಆರಿ ವರ್ಕ್ ಮಾಡೋದು ಅಥವಾ ಮಷಿನ್ ವರ್ಕ್ ಮಾಡೋ ಒಂದು ಸ್ಲೀವ್ಸ್ದು ನಾವು ಟ್ರೇಸಿಂಗ್ ಮಾಡೋದಿತ್ರ ಡಿಸೈನ್ ಚೇಂಜ್ ಇತ್ತು, ಫುಲ್ ಸ್ಲೀವ್ಸ್ ನಾವು ವರ್ಕ್ ಮಾಡ್ಲಿಕ್ಕತ್ತೇವಿ ಅಂದಾಗ ಈ ಥರ ಸ್ಲೀವ್ಸ್ದು ಅವ್ರು ಅಳತಿದ್ದು ನಾವು ಮೊದಲ ಪೇಪರ್ ಕಟ್ಟಿಂಗ್ ಮಾಡಿಟ್ಕೊಂಡು ಈ ಥರ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಫುಲ್ ಸ್ಲೀವ್ಸ್ ವರ್ಕ್ ಮಾಡ್ತಿರ್ತೇವಲ್ರಿ ಸ್ಲೀವ್ಸ್ಗೆ, ಹಂಗಿದ್ದಾಗ ಹಿಂಗೆ ನಾವು ಪೇಪರ್ ಕಟ್ಟಿಂಗ್ದು ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇದು ಒಂದು ನಿಮ್ಗೆ ಟಿಪ್ ನೋಡ್ರಿ. ಬ್ಲೌಸ್ದು ಮಾರ್ಕಿಂಗ್ ಮಾಡ್ಕೊಳ್ಳೋ ಮುಂದೆ ಈ ಥರ ಮಾಡ್ಕೊಂಡ್ರೆ ನಮಗೆ ಈಸಿ ಆಗ್ತೈತಿ. ಆರಾಮಾಗಿ ನಾವು ಕಟ್ ಮಾಡೋ ಮುಂದೆ ನಾವು ಕರೆಕ್ಟ್ ಕಟ್ ಮಾಡಿದಾಗ ಹೆಚ್ಚು ಕಮ್ಮಿ ವರ್ಕ್ ಮಾಡೀವಿ, ಕಟ್ ಆಗ್ತೈತಿ ವರ್ಕ್ ಅನ್ನೋ ಚಿಂತೆನೇ ಇರಂಗಿಲ್ಲ ರೀ. ಹಿಂಗೆ ನಾವು ಮಾಡ್ಕೋಬೋದು ರೀ. ಬಟ್ ಈ ಒಂದು ಕಸ್ಟಮರ್ ಏನು ಕೇಳ್ಯಾರ ಅಂದ್ರೆ ನನಗೆ ಸಿಂಪಲಾಗಿ ಕೆಳಗಡೆ ಅಷ್ಟೇ ನೀಟಾಗಿ ಸಣ್ಣಗೆ ನನಗೆ ವರ್ಕ್ ಮಾಡಿರಿ, ಮ್ಯಾಗ ಸ್ವಲ್ಪ ಸ್ವಲ್ಪ ಬುಟ್ಟ ಬುಟ್ಟ ಇರಲಿ ಸಾಕಂದಾರ. ಸೊ ನಾ ಏನು ಮಾಡೇನ್ರಿ, ಅವ್ರದ್ದು ಪೇಪರ್ ಕಟ್ಟಿಂಗನ್ನ ನಾನು ಮಾಡ್ಕೊಂಡಿಲ್ಲ. ಇಲ್ಲಿ ನಾರ್ಮಲಾಗಿ ಕೆಳಗಡೆ ಅವ್ರದ್ದು ಎಷ್ಟು ಫಿಟ್ಟಿಂಗ್ ಐತಿ ಅದನ್ನ ನೋಡ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಂಡೇನು ನೋಡ್ರಿ. ಕೆಳಗಡೆ ಸ್ಟ್ರೇಟ್ ಲೈನು ಅಷ್ಟು ನಾವು ಕೆಳಗಡೆ ವರ್ಕ್ ಮಾಡಬೇಕು, ಒಂದು 3/4 ಇಂಚಷ್ಟು. ಆಮೇಲೆ ಅವ್ರದ್ದು ಲೆಂತ್ನು ಸ್ವಲ್ಪ ಕಮ್ಮಿನೇ ಐತಿ, 7.5 ಇಂಚ್ ಐತಿ. ಅಷ್ಟ್ರ ಒಳಗನ ನಾವು ಬುಟ್ಟ ಬುಟ್ಟ ಮಾಡಬೇಕು ಸ್ಲೀವ್ಸ್ದು. ಈ ಟೈಪ್ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಮುಗಿದು ಹೋತ್ರಿ. ಇಷ್ಟು ನಾವು ಸಿಂಪಲಾಗಿ ನಮ್ಗೆ ವರ್ಕ್ ಮಾಡಕ್ಕೆ ಹೇಳಿದಾಗ ಇಷ್ಟು ಸ್ಲೀವ್ಸ್ ಡಿಸೈನ ಮಾರ್ಕಿಂಗ್ ಮಾಡ್ಕೋಬೇಕು ನೋಡ್ರಿ. ಅವ್ರದ್ದು ಫಿಟ್ಟಿಂಗ್ ಎಷ್ಟೈತಿ ಕೆಳಗಡೆ ಅಂತ ನೋಡಿಬಿಟ್ಟು ಹೆಂಗೆ ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ದೆ ನೋಡ್ರಿ. ಅವ್ರದ್ದು ಒಂದು ವರ್ಕ್ ಮಾಡೇನಿ, ಹಿಂಗೆ ಅವ್ರು ಮ್ಯಾಗ ಬುಟ್ಟ ಬುಟ್ಟ ಮಾಡ್ಲಿಕ್ಕೆ ಹೇಳ್ಯಾರ, ಕೆಳಗಡೆ ಈ ಥರ ವರ್ಕ್ ಮಾಡ್ಲಿಕ್ಕೆ ಹೇಳ್ಯಾರ. ಹಂಗೆ ಹೇಳಿದಾಗ ನಾ ಈಗೇನು ಮಾರ್ಕ್ ಮಾಡೇನಲ್ರಿ, ಈ ಟೈಪ ಮಾರ್ಕ್ ಮಾಡ್ಕೋರಿ. ಇಲ್ಲಪ್ಪ ಅವರು ಸ್ಲೀವ್ಸ್ದು ಪೂರ್ತಿ ಗ್ರ್ಯಾಂಡ್ ವರ್ಕ್ ಹೇಳ್ಯಾರ ಬೇರೆ ಕಸ್ಟಮರ್, ಈ ಕಸ್ಟಮರ್ ಅಲ್ರಿ, ಇನ್ ಕೇಸ್ ಬೇರೆ ಏನಾರ ಮಾರ್ಕ್ ಮಾಡೋ ಮುಂದೆ ಜಾಸ್ತಿ ಗ್ರ್ಯಾಂಡ್ ವರ್ಕ್ ಹೇಳ್ಯಾರ, ಪೂರ್ತಿ ನಾವು ಗ್ರ್ಯಾಂಡ್ ವರ್ಕ್ ಮಾಡಬೇಕು ಅಂದಾಗ ನೀವು ಬೆಟರ್ ಏನು ಮಾಡ್ಬೇಕಂದ್ರೆ ಪೇಪರ್ ಕಟ್ಟಿಂಗ್ ಏನು ಮಾಡೇನಲ್ರಿ, ಹಂಗೆ ನೀವು ಮಾಡ್ಕೊಂಡ್ಬಿಟ್ಟು ಹಿಂಗೆ ನಾವು ಇಟ್ಕೊಂಡ್ಬಿಟ್ಟು ಟ್ರೇಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಆಮೇಲೆ ನೀವು ಬ್ಲೌಸ್ ಒಳಗೆ ಕಟ್ ಮಾಡೋ ಮುಂದೆ ಅದ ಪೇಪರ್ ಕಟ್ ಇಟ್ಕೊಂಡು ಕಟ್ ಮಾಡಿದ್ರಂದ್ರೆ ನೀಟಾಗಿ ಸ್ಲೀವ್ಸ್ ಕಟ್ಟಿಂಗ್ ಬರ್ತೈತೆ ನೋಡ್ರಿ. ಒಂಚೂರು ನಮ್ಗೆ ವರ್ಕ್ ಮಾಡಿದ್ದು ಹೋಗಲ್ಲ, ಕಟ್ ಆಗೋದಿಲ್ಲ, ಈ ಟೈಪ್ ಆಗ್ತೈತೆ ನೋಡ್ರಿ. ಅದು ಒಂದು ಟಿಪ್ ಐತ್ರಿ ನಿಮ್ಗೆ, ಅದನ್ನು ಫಾಲೋ ಮಾಡಿರಿ ಸ್ಲೀವ್ಸ್ದು ಮಾರ್ಕಿಂಗ್ ಮಾಡ್ಕೊಳ್ಳೋ ಮುಂದೆ. ಈಗ ನೆಕ್ ಮಾರ್ಕಿಂಗ್ ಮಾಡ್ಕೊಳ್ಳೋ ಮುಂದೆ ಭಾಳ ಅಂದ್ರೆ ಭಾಳ ತಲೆಬ್ಯಾನ್ ಅಂದ್ರೆ ರೌಂಡ್ ನೆಕ್ ಪರ್ಫೆಕ್ಟ್ ಬರಂಗಿಲ್ಲ ನೋಡ್ರಿ ಮಾರ್ಕಿಂಗ್ ಮಾಡ್ಕೊಳ್ಳೋ ಮುಂದೆ. ಟೇಲರ್ ಆದವ್ರು ನಮಗೆ ಗೊತ್ತಿರ್ತೈತ್ರಿ, ಬಟ್ ಆರಿ ವರ್ಕ್ ಮಾಡೋರು ನಿಮಗೆ ಗೊತ್ತಿರೋದಿಲ್ಲ ಹೆಂಗೆ ಮಾರ್ಕ್ ಮಾಡ್ಕೋಬೇಕಂತೇಳಿ. ಅದನ್ನ ನಿಮ್ಗೆ ಈಸಿಯಾಗಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ಹೇಳ್ಕೊಡ್ಲಿಕ್ಕತ್ತೇನಿ, ಲಕ್ಷ್ಯ ಕೊಟ್ಟು ನೋಡ್ರಿ. ಈಗ ಅವ್ರದ್ದು ಬ್ಲೌಸ್ದು ಫುಲ್ ಲೆಂತ್ 15 ಐತ್ರಿ, ಫುಲ್ ಲೆಂತ್ 15 ಐತಿ ನೋಡ್ರಿ ಅವ್ರದ್ದು. ಆಮೇಲೆ ಅವ್ರದ್ದು ನಾನು 15 ಇರೋದ್ರಿಂದ ನಾನು 16 ಇಂಚಿಗೆ ಮಾರ್ಕ್ ಮಾಡೇನಿ. ಆಮೇಲೆ ಅವ್ರು ಇನ್ನೊಂದು ಏನು ಹೇಳ್ಯಾರ ನೋಡ್ರಿ, ನಿಮಗೆ ಮೊದಲು ಹೇಳಿದ್ದೆ, ದಡಿ ಅನ್ನೋದನ್ನ ತೆಗಿಬೇಡ್ರಿ, ದಡಿ ಇರಲಿ, ದಡಿ ಮ್ಯಾಗನ ವರ್ಕ್ ಮಾಡ್ರಿ ಅಂತ ಹೇಳ್ಯಾರ. ಸೊ ನಾನು 16 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಮ್ಯಾಗ ನೋಡ್ರಿ ಅಲ್ಲೇ ಮೇನ್ ಮಾರ್ಕ್ ಮಾಡಿ ಪ್ಲಸ್ ಮಾರ್ಕ್ ಹಾಕೇನಿ. ಅದ ನಮ್ಗೆ ಸೆಂಟರ್ ಆಗ್ತೈತೆ ನೋಡ್ರಿ. ಇಲ್ಲೇ ಸೆಂಟರಿಂತ್ರ ನಾವು ಒಂದು ಸ್ಟ್ರೇಟ್ ಲೈನ್ನ ಹಾಕೊಳ್ಳೋದು ನೋಡ್ರಿ. ಸ್ಟ್ರೇಟ್ ಲೈನ್ನ ಹಾಕೊಳ್ಳಿಕತ್ತೇನ್ರಿ ಇಲ್ಲೇ ಸೆಂಟ್ರಿಗೆ. ಆಮೇಲೆ ಅವ್ರದ್ದು ನೆಕ್ದು ಫುಲ್ ಲೆಂತು 10 ಇಂಚ್ ಐತೆ ನೋಡ್ರಿ. 10.5 ಇಂಚಿಗೆ ನಾವೇನು ಮಾಡಬೇಕು, ಮಾರ್ಕ್ ಮಾಡ್ಕೋಬೇಕು. ಮ್ಯಾಗ ಒಂದು ಅರ್ಧ ಇಂಚಿಗೆ ನಮ್ಗೆ ಸ್ಟಿಚಿಂಗ್ ಪರ್ಪಸ್ ಹೋಗ್ತಿತ್ತಲ್ರಿ, ಮಾರ್ಕ್ ಮಾಡ್ಕೊಂಬಿಟ್ಟು 3 ಇಂಚು 3 ಇಂಚು, ಆ ಕಡೆ 3 ಇಂಚು ಈ ಕಡೆ 3 ಇಂಚು, ಒಟ್ಟಾರೆ 6 ಇಂಚು ನಾವು ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. 10.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡ್ರಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡೇನಿ. ಕೆಳಗಡೆ ಏನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಒಂದು ಕೆಳಗಡೆ ನಾವು ಮೇಲ್ಗಡೆ 3 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡೆ ಅಂದ್ರೆ ಕೆಳಗಡೆ 3.5 ಇಂಚಿಗೆ ನಾನಿಲ್ಲಿ ತೊಗೊಳತೇನೆ. ಈ ಕಡೆ 3.5 ಇಂಚು, ಈ ಕಡೆ 3.5 ಇಂಚು, ಒಟ್ಟಾರೆ 7 ಇಂಚಿಗೆ ಮಾರ್ಕ್ ಹಾಕೊಳತ್ತೀನಿ. ಈಗ ನಾವೇನು ಟಿಕ್ ಹಾಕಿರ್ತೀವಲ್ಲ ಅಲ್ಲಿಂತ್ರ ಇಲ್ಲಿ ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳೋದು ನೋಡ್ರಿ. ಈಸಿ ಅಂದ್ರೆ ಈಸಿ ರೀ. ಈಗ ಸ್ಟ್ರೇಟ್ ಲೈನ್ ಹಾಕಿದೀವಿ ರೀ, ಕೆಳಗಡೆ ರೌಂಡ್ ಬರ್ಬೇಕಲ್ರಿ, ಅದು ರೌಂಡ್ ನೆಕ್ಕಿನ ಮಾರ್ಕ್ ಮಾಡ್ಲಿಕ್ಕತ್ತೀವಲ್ರಿ ನಾವು. ರೌಂಡ್ ಬರಾಕ ನಾವೇನು ಮಾಡ್ಬೇಕ್ರಿ, ನಮ್ಮ ಹತ್ರ ಇರುವಂಥ ಕರ್ವ್ ಸ್ಕೇಲು, ಯಾರ್ಯಾರ ಹತ್ರ ಇಲ್ಲ ಕರ್ವ್ ಸ್ಕೇಲು ಎಲ್ಲರೂ ತಗೋರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತೈತಿ. ನಮ್ಮ ಹತ್ರ ಏನಾದರೂ ಕರ್ವ್ ಸ್ಕೇಲ್ ಇತ್ತಂದ್ರೆ ನಾವು ನಂಬರ್ನ ನೆನ್ಪಿಟ್ಕೊಂಡ್ಬಿಟ್ಟು ಈ ಕಡೆ ಸೈಡಿಗೆ ಎಷ್ಟು ನಂಬರ್ ಇಟ್ಕೊಂಡ್ಬಿಟ್ಟು ನಾವು ಮಾರ್ಕ್ ಮಾಡೇವ ಅನ್ನೋದನ್ನ ನಂಬರ್ ನೆನ್ಪಿಟ್ಕೊಂಡ್ಬಿಟ್ಟು ಅದನ್ನ ಹೊಳ್ಳಿಸ್ಬಿಟ್ಟು ಹಂಗೆ ನಾವು ಮಾರ್ಕ್ ಮಾಡಿದ್ರೆ ಸ್ಟ್ರೇಟ್ ಈ ಕಡೆ ಏನು ರೌಂಡ್ ಬಂದಿರ್ತೈತಿ ಸೇಮ್ ಅದ ರೌಂಡ ಈ ಕಡೆ ಸೈಡು ಬರ್ತೈತ್ರಿ. ಅಂದ್ರೆ ನಮಗೆ ಏನಾಗ್ತೈತಿ, ಪರ್ಫೆಕ್ಟ್ ರೌಂಡ್ ನೆಕ್ ಬರ್ತೈತಿ ನೋಡ್ರಿ, ಏನು ಯದ್ವಾ ತದ್ವಾ ಆಗೋದಿಲ್ರಿ. ನಾರ್ಮಲ್ ಏನಾಗ್ಬಿಡ್ತೈತ್ರಿ, ಒಂದು ಕಡೆ ರೌಂಡ್ ಚಂದ ಬಂದ್ರೆ ಇನ್ನೊಂದು ಕಡೆ ರೌಂಡ್ ಚಂದ ಬರಲ್ಲ, ಹಂಗೆ ಮಾರ್ಕ್ ಮಾಡಿರ್ತೀರಿ. ಹಂಗೆ ಮಾಡಬಾರ್ದು. ಈ ಥರ ನೀವು ಕರ್ವ್ ಸ್ಕೇಲ್ ಯೂಸ್ ಮಾಡಿಬಿಟ್ರಂದ್ರೆ ಈಸಿಯಾಗಿ ನೀವು ರೌಂಡ್ ನೆಕ್ನ ಮಾರ್ಕ್ ಮಾಡ್ಕೋತೀರಿ. ಇದು ಒಂದು ನಿಮ್ಗೆ ಟಿಪ್ ನೋಡ್ರಿ, ನಾನು ಹೇಳಲಿಕ್ಕತ್ತೀನಿ. ನೀವು ಸಹ ಹಿಂಗೆ ಕರ್ವ್ ಸ್ಕೇಲ್ ಯೂಸ್ ಮಾಡಿಬಿಟ್ಟು ನಾವು ಮಾರ್ಕ್ ಮಾಡ್ಕೊರಿ, ರೌಂಡ್ ನೆಕ್ ಪರ್ಫೆಕ್ಟ್ ಬರ್ತೈತಿ ನೋಡ್ರಿ. ಎಷ್ಟು ಚಂದ ಬಂತು ರೌಂಡ್ ನೆಕ್. ಸ್ಲೀವ್ಸ್ನು ಮಾರ್ಕ್ ಮಾಡಿದ್ದೆ ರೀ, ರೌಂಡ್ ನೆಕ್ನು ಮಾರ್ಕ್ ಮಾಡಿದೆ, ಈಗ ಫ್ರಂಟ್ ನೆಕ್ನ ಮಾರ್ಕ್ ಮಾಡಿ ತೋರ್ಸ್ಲಿಕ್ಕತ್ತೇನೆ ರೀ. ಹಿಂಗೆ ನಾವು ಆ ಕಡೆ ಬ್ಯಾಕ್ ಸೈಡ್ದು ನೆಕ್ ಡಿಸೈನ್ ಮಾಡಿದ್ವಲ್ಲ, ಸಾರಿ ನೆಕ್ ಮಾರ್ಕಿಂಗ್ ಮಾಡ್ಕೊಂಡ್ವಲ್ಲ, ನಾವು ಈ ಕಡೆ ಸೈಡ್ ರೈಟ್ ಸೈಡ್ ಏನು ಮಾಡ್ಬೇಕ್ರಿ, ಅವ್ರದ್ದು ಫ್ರಂಟ್ದು ಫುಲ್ ಲೆಂತ್ ಎಷ್ಟೈತೆ ಅಂತ ನೋಡ್ಕೋಬೇಕು. 7.5 ಇಂಚ್ ಐತಿ. ಸೊ ನಾನು 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿನಿ, ಯಾಕಂದ್ರೆ ಮ್ಯಾಗ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗ್ತೈತಿ. ಈ ಥರ ನಾವೆಲ್ಲ ಲಕ್ಷ್ಯ ಕೊಟ್ಟು ಮಾರ್ಕ್ ಮಾಡ್ಕೋಬೇಕ್ರಿ. ಸ್ಟಿಚಿಂಗಿಗೆ ಎಷ್ಟು ಹೋಗ್ತೈತಿ, ನಾವು ಎಲ್ಲಿಂದ ಡಿಸೈನ್ ಮಾಡಬೇಕು ಅದೆಲ್ಲ ನೋಡ್ಕೊಂಡು ಮಾಡ್ಕೋಬೇಕ್ರಿ. ಇಲ್ಲಿ ಸಹ ನೆಕ್ ವಿಡ್ತಿಗೆ 3 ಇಂಚು, ಆಮೇಲೆ ಇಲ್ಲಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ಬಿಟ್ಟು ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡನ ಮಾರ್ಕ್ ಹಾಕತ್ತೇನೆ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಇದು ಫ್ರಂಟ್ ಪಾರ್ಟ್ದು ರೌಂಡ್ ಶೇಪ್ ಎಷ್ಟು ಚಂದ ಬಂತು, ನೀಟ್ ಬಂತು. ಹಿಂಗೆ ಮಾಡ್ಕೊಂಡ್ಬಿಟ್ಟು ನಾವು ಆರಿ ವರ್ಕ್ ಮಾಡ್ಬೋದು, ಮಷಿನ್ ವರ್ಕ್ ಮಾಡ್ಬೋದು, ಬಟ್ ನೆಕ್ ಶೇಪ್ ಅನ್ನೋದು ಪರ್ಫೆಕ್ಟ್ ಬರ್ತೈತಿ. ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು, ಆಮೇಲೆ ಸ್ಲೀವ್ಸ್ದು ಭಾಳ ಚಂದ ನೆಕ್ ಶೇಪ್ ಬರ್ತೈತಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡೇನ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗೈತೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಲಿಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. Bye friends.